ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 2/7/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ ಮುಲ್ಪನಿಗಳು ನೆನಪುಡಿತದು ಪಾಪನು ಭಸ್ಮ ಮಲ್ತೊಂಡ್ರೆ ಬೈದರು. ಆಯ್ನೆಡ್ದವರ ಬುದ್ಧಿಯೋಗ ನಿಷ್ಫಲವಾದ ಪಯರ ಬಲ್ಲಿ. ಈ ಪಾತೆರದ ಬಗ್ಗೆ ಪೂರ್ಣ ಗಮನ ದೀವಡಾಪುಂಡು. ಪ್ರಶ್ನೆ: ವಾ ಸೂಕ್ಷ್ಮ ವಿಕಾರಳ ಸಹ ಅಂತಿಮಡು ವಿಘ್ನ ರೂಪನು ಉಂಡು ಮಲ್ಪೆರ ಬಲ್ಲಿ ಅತ್ತಂಡ ಉಂಡು ಮಲ್ಪುಂಡು? ಉತ್ತರ: ಒಂಜಿ ವೇಳೆ ಸೂಕ್ಷ್ಮಡ್ಲ ಸಹ ಮಸ್ತ್ ಆಶೆ ಅತ್ತಂಡ ಲೋಭದ ವಿಕಾರ ಇತ್ತಂಡ ಒವ್ವೇ ಪದಾರ್ಥನು ಲೋಭದ ಕಾರಣ ಸಂಗ್ರಹ ಮಲ್ತದು ತಮ್ಮ ಕೈತಲ್ ದೀವೊಂಡೆರಡ ಅಂತಿಮಡು ಅವೇ ವಿಘ್ನ ರೂಪವಾದ ನೆನಪುಗು ಬರ್ಪುಂಡು. ಆಯ್ನೆಡ್ದವರ ಬಾಬಾ ತೀರ್ಪೇರು ತಮ್ಮ ಕೈತಲ್ ಎಂಚಿನೆಲ್ಲ ದೀವನೊರ್ಚಿ ನಿಕುಲು ಮಾತ ಸಂಕಲ್ಪನು ಬರಿಕು ದೀದು ಬಾಬನ ನೆನಪುಡುಪುನ ಹವ್ಯಾಸನು ದೀವನೊಡಾಪುನು. ಆತ್ಮಾಭಿಮಾನಿ ಆಪುನ ಅಭ್ಯಾಸ ಮಲ್ಪೊಡು. ಓಂ ಶಾಂತಿ. ಜೋಕ್ಲಿಗ್ ಪ್ರತಿನಿತ್ಯಲ ನೆನಪುಗು ಕನಪೆರು ಆತ್ಮಾಭಿಮಾನಿಯಲೇ ಪಂಡು. ದಯಪಂಡ ಬುದ್ಧಿ ಅಲ್ಪ ಮುಲ್ಪ ಬಲಿಪುಂಡು. ಅಜ್ಞಾನ ಕಾಲೊಡ್ಲ ಸಹ ಕಥೆ ಪುರಾಣನು ಕೇನ್ನಗ ಬುದ್ಧಿ ಪಿದೈಗ್ ತಿರ್ಗೊಂದುಪ್ಪುಂಡು, ಮುಲ್ಪಲಾ ತಿರ್ಗುಂಡು. ಆಯ್ನೆಡ್ದವರ ಪ್ರತಿನಿತ್ಯಲ ಬಾಬಾ ತೆರಿಪೇರು ಆತ್ಮಾಭಿಮಾನಿಯಲೇ. ಅಲ್ಪಂತು ಅಕುಲು ತೆರಿಪೇರು ಎಂಕುಲು ಎಂಚಿನೇನು ಪನ್ಪನೋ ಐತ ಮಿತ್ತು ಗಮನ ಕೊರ್ಲೆ, ಧಾರಣೆ ಮಲ್ಪುಲೆ, ಶಾಸ್ತ್ರೊಂದಾನೆ ತೆರಿವರೋ ಆ ವಚನದ ಮಿತ್ತು ಗಮನ ಕೊರ್ಲೆ ಪಂದು ಪನ್ಪೇರು. ಮುಲ್ಪಂತು ಬಾಬಾ ಆತ್ಮಲೆಗ್ ತೆರಿಪೇರು ನಿಕುಲು ಮಾತ ವಿದ್ಯಾರ್ಥಿಲು ಆತ್ಮಾಭಿಮಾನಿ ಆದ್ ಕುಲ್ಲುಲೆ, ಶಿವಬಾಬಾ ಓದೆರೆಗಾದ್ ಬರ್ಪೇರು, ಎಂಕಲೆಗ್ ಶಿವಬಾಬಾ ಓದೆರೆ ಬರ್ಪೇರು ಪಂದು ತೆರಿವುನಂಚಿನ ಒವ್ವೆ ಕಾಲೇಜುಲು ಪೂಜಿ. ಪುರುಷೋತ್ತಮ ಸಂಗಮೇಗೊಟ್ಟು ಇಂಚಿನ ಶಾಲೆ ಉಪ್ಪೋಡಾಪುಂಡು. ವಿದ್ಯಾರ್ಥಿಲು ಕುಲ್ದೆರು ಬೊಕ್ಕ ಪರಮಪಿತ ಪರಮಾತ್ಮೆ ಎಂಕ್ಲೆಗ್ ಓದೆರೆ ಬರ್ಪೇರು ಪಂದು ತೆರಿವರು. ಸುರುಸುರುಕ ಪಾತೆರನು ತೆರಿಪವೇರು. ಜೋಕುಲೆ ಪಾವನಾವಡು ಪಂದಿತ್ತಂಡ ಏನಾರು ಒರಿಯನೆ ನೆನಪು ಮಲ್ಪುಲೆ, ಆಂಡ ಮಾಯೆ ಪದೇ ಪದೇ ಮರಪೌಂಡು. ಆಯ್ನೆರ್ದವರ ಬಾಬಾ ಎಚ್ಚರಿಕೆ ಕೊರ್ಪೇರು, ಏರೆಗ್ ತೆರಿಪವಡು ಪಂದಿತ್ತಂಡಲ ಸಹ ಸುರುಸುರುತ ಪಾತೆರನು ತೆರಿಪಲೆ. ಭಗವಂತೆ ಏರು, ಭಗವಂತೆ ಏರು, ಪತಿತ ಪಾವನ ದುಃಖಹರ್ತ ಸುಖಕರ್ತ ಆದುಲ್ಲೇರೋ ಆರು ಒಲ್ಪೊಳ್ಳೇರು. ಅರೆನು ನೆನಪಂತೂ ಮಾತೆರ್ಲ ಮಲ್ಪೇರು. ಒವ್ವೇ ಆಪತ್ತುಲು ಬನ್ನಗ ಹೇ ಭಗವಂತ ದಯೆ ತೊಜ್ಪಲೆ ಪಂದು ಪನ್ಪೇರು. ಏನೇನ ಆಂಡಲ ರಕ್ಷಣೆ ಮಲ್ಪೋಡು ಪಂದಿತ್ತಂಡಲ ಸಹ ಹೇ ಭಗವಂತ, ಓ ಗಾಡ್ ಫಾದರ್, ಎಂಕ್ಲೆನ್ ದುಃಖೊಡ್ದು ಮುಕ್ತ ಮಲ್ಪಲೆ ಪಂದು ಪನ್ಪೇರು. ದುಃಖ ಅಂತೂ ಮಾತೆರೆಗ್ಲ ಉಂಡು, ಇಂದು ಅಂತೂ ಪಕ್ಕಾ ತಿಳುವಳಿಕೆ ಉಂಡು. ಸತ್ಯಯುಗಕ್ಕೂ ಸುಖಧಾಮ ಪಂದು ಕಲಿಯುಗಕ್ಕೂ ದುಃಖಧಾಮ ಪಂದು ಪನೊಡಾಪುಂಡು. ಇನ್ನೇನು ಜೋಕ್ಲು ತೆರಿಯೊಂದೇರು ಆಂಡಲ ಸಹ ಮಾಯೆ ಮರಪದು ಬಿಡ್ಪುಂಡು. ಈ ನೆನಪುಡು ಕುಲ್ಲೊನಂಚಿನ ಪದ್ಧತಿಲ ಸಹ ನಾಟಕಡು ದಯಪಂಡ ಇಂಚಿನಕುಲು ಮಸ್ತ್ ಜನ ಉಲ್ಲೆರ್. ಇಡೀ ದಿನ ನೆನಪೇ ಮಲ್ಪುಜೆರು, ಒಂಜಿ ನಿಮಿಷಲ ನೆನಪು ಮಲ್ಪುಜೆರು. ಐನೆರ್ದವರ ನೆನಪು ಕನೆಯರೆಗಾದ್ ಮುಲ್ಪ ಕುಲ್ಲುವರು.
ನೆನಪು ಮಲ್ಪುನ ಯುಕ್ತಿನ್ ತೆರಿಪವೆರ್. ದಾಯೆ ಪಂಡ ಐರ್ದ್ ಪಕ್ಕ ಆವೊಡು ಪಂದ್ ಬಾಬಾ ನೆನಪುಡ್ದೆ ಎಂಕುಲು ಸತೋಪ್ರಧಾನ ಆವೊಡಾಪುಂಡು. ಬಾಬಾ ಸತೋಪ್ರಧಾನ ಆಪುನ ಮಸ್ತ್ ಪೊರ್ಲಾಯಿನ ಯುಕ್ತಿನ್ ತೆರಿಪದೆರ್. ಪತಿತ ಪಾವನ ಅಂತೂ ಒರಿಯೇ ಆದುಲ್ಲೆರ್. ಆರ್ ಬತ್ತುದು ಯುಕ್ತಿನ್ ತೆರಿಪವೆರ್. ಮುಲ್ಪ ಏಪ ಬಾಬನ ಜೊತೆ ಯೋಗನ್ ದೀಪರೋ ಅಪಗ ಜೋಕುಲು ಶಾಂತಿಡ್ ಕುಲ್ಲುವೆರ್. ಒಂಜಿ ವೇಳೆ ಬುದ್ಧಿಯೋಗ ಅಲ್ಪ ಮುಲ್ಪ ಪೋಂಡು ಪಂದಿತ್ತಂಡ ಶಾಂತಿ ಇಜ್ಜಿ ಪಂಡ ಅಶಾಂತ ಆದುಲ್ಲೆರ್ ಪಂದರ್ಥ. ಏತ್ ಸಮಯ ಬುದ್ಧಿಯೋಗ ಅಲ್ಪ ಮುಲ್ಪ ಪೋಪುಂಡೋ ಆತ್ ನಿಷ್ಫಲ ಆಂಡ್. ದಾಯೆ ಪಂಡ ಪಾಪ ಅಂತೂ ನಾಶ ಆಪುಜಿ. ಪಾಪ ಎಂಚ ನಾಶ ಆಪುಂಡು ಪಂದ್ ಪ್ರಪಂಚದಕ್ಲೆಗ್ ದಾದ ಗೊತ್ತುಂಡು. ಇಂದು ಮಸ್ತ್ ಆಳವಾಯಿನ ಪಾತೆರ ಆದುಂಡು. ಬಾಬಾ ತೆರಿಪದೆರ್ ಎನ್ನ ನೆನಪುಡು ಕುಲ್ಲುಲೆ. ಅಪಗ ಓಡೆ ಮುಟ್ಟ ನೆನಪುದ ಬಾಬಾ ಜೋಡಣೆ ಆದುಪ್ಪುಂಡೋ ಆತ್ ಸಮಯ ಸಫಲ ಆಪುಂಡು. ಒಂತೆಲ ಬುದ್ಧಿ ಅಲ್ಪ ಮುಲ್ಪ ಪೋಣೊಂದಿತ್ತಂಡ ಆ ಸಮಯ ವ್ಯರ್ಥ ಆಂಡ್, ನಿಷ್ಫಲ ಆಂಡ್. ಬಾಬನ ಆದೇಶ ಉಂಡತೆ ಜೋಕುಲೆ ಎನನು ನೆನಪು ಮಲ್ಪುಲೆ. ಒಂಜಿ ವೇಳೆ ನೆನಪು ಮಲ್ಪಂದಿತ್ತಂಡ ನಿಷ್ಫಲ ಆಂಡ್. ಇಂದೆರ್ದ್ ದಾದಾಪುಂಡು ನಿಕುಲು ಬೇಗನೆ ಸತೋಪ್ರಧಾನ ಆಪುಜಾರ್. ಕುಡ ಇಂದು ಅಭ್ಯಾಸ ಆದ್ ಬುಡ್ಪುಂಡು. ಇಂದು ಆವೊಂದೇ ಉಪ್ಪುಂಡು. ಆತ್ಮ ಈ ಜನ್ಮದ ಪಾಪನಂತೂ ತೆರಿಯೊಂದುಂಡು. ಭಲೆ ಎಂಕ್ಲೆಗ್ ನೆನಪಿಜ್ಜಿ ಪಂದ್ ಕೆಲವರು ಪನ್ಪೆರ್. ಅಂಡ ಬಾಬಾ ತೆರಿಪವೆರ್ 3-4 ವರ್ಷೊರ್ದು ಪತ್ತುದು ಮಾತ ಪಾತೆರೊಲು ನೆನಪುಪ್ಪುಂಡು. ಏತ್ ಪಾಪೊಲು ಐರ್ದ್ ಬೊಕ್ಕಡಾಪುಂಡೋ ಆತ್ ಸುರುಟಾಪುಜಿ. ದಿನ ಪ್ರತಿದಿನ ದೃಷ್ಟಿ ಹಾಳಾವೊಂದು ಪೋಪುಂಡು. ತ್ರೇತಯುಗೊಟ್ಟು ರಡ್ಡ್ ಕಲೆಕುಲು ಕಡಿಮೆ ಆಪುಂಡು. ಚಂದ್ರಮನ ರಡ್ಡ್ ಕಲೆಕುಲು ಏತೆಟ್ಟು ಕಡಿಮೆ ಆವೊಂದು ಪೋಪುಂಡು. ಕುಡ 14 ಕಲೆ ಸಂಪೂರ್ಣ ಪಂದ್ ಚಂದ್ರಮಗ್ ಪನೊಡಾಪುಂಡು, ಸೂರ್ಯಗತ್ತು. ಚಂದ್ರಮದ ಒಂಜಿ ತಿಂಗೊಲ್ದ ಪಾತೆರ ಆದುಂಡು. ಇಂದು ಕುಡ ಕಲ್ಪದ ಪಾತೆರ ಆದುಂಡು. ದಿನ ಪ್ರತಿದಿನ ತಿರ್ತು ಜತ್ತೊಂದು ಪೋಪುಂಡು. ಕುಡ ನೆನಪುದ ಯಾತ್ರೆಡ್ದ್ ಮಿತ್ತ್ ಬರೊಲಿ. ಐರ್ದ್ ಬೊಕ್ಕ ನೆನಪು ಮಲ್ಪೊಡು, ಮಿತ್ತ್ ಬರೊಡು ಪನ್ಪುನ ಅವಶ್ಯಕತೆಲ ಉಪ್ಪುಜಿ. ಸತ್ಯಯುಗದ ಬೊಕ್ಕ ಕುಡ ಜಪ್ಪೊಡಾಪುಂಡು. ಸತ್ಯಯುಗೊಟ್ಲ ಸಹ ನೆನಪು ಮಲ್ಪುನಲೆಕ್ಕ ಇತ್ತುಂಡ ತಿರ್ತು ಜಪ್ಪುನನೇ ಇಜ್ಜಾಂಡ್. ನಾಟಕದ ಅನುಸಾರ ಜಪ್ಪೊಡೆ ಪನ್ನಗ ನೆನಪು ಮಲ್ಪುಜೆರ್. ಅವಶ್ಯವಾದ್ ಜಪ್ಪೊನ್ಲ ಬೋಡಾಪುಂಡು, ಜತೊಂದುಲ ಬೋಡಾಪುಂಡು. ಕುಡ ನೆನಪು ಮಲ್ಪುನ ಉಪಾಯನು ಬಾಬನೇ ತೆರಿಪವೆರ್. ದಾಯೆ ಪಂಡ ಮಿತ್ತ್ ಪೋಡಾಪುಂಡು. ಸಂಗಮಯುಗೊಟೆ ಬಾಬಾ ಬತ್ತುದು ಇತ್ತೆ ಏರುನ ಕಳೆ ಸುರುವಾಪುಂಡು ಪಂದ್ ತೆರಿಪವೆರ್. ಎಂಕುಲು ಕುಡ ಎಂಕಲ್ನ ಸುಖಧಾಮೊಡು ಪೋಡಾಪುಂಡು. ಬಾಬಾ ತೆರಿಪವೆರ್ ಇತ್ತೆ ಸುಖಧಾಮೊಡು ಪೋಡು ಪಂದಿತ್ತಂಡ ಎನನ್ ನೆನಪು ಮಲ್ಪುಲೆ. ನೆನಪುಡ್ದೆ ನಿಕುಲು ಆತ್ಮಲು ಸತೋ ಪ್ರಧಾನ ಆದ್ ಬುಡ್ಪರ್. ನಿಕುಲು ಪ್ರಪಂಚದಕ್ಲೆರ್ದುಲ ಭಿನ್ನ ಆದುಲ್ಲರ್. ವೈಕುಂಠ ಪ್ರಪಂಚೊಡ್ದುಲ ಸಂಪೂರ್ಣ ಭಿನ್ನವಾದುಂಡು. ವೈಕುಂಠ ಇತ್ತುಂಡು ಇತ್ತೆ ಇಜ್ಜಿ. ಕಲ್ಪದ ಆಯಸ್ಸುನು ಮಸ್ತ್ ದೀರ್ಘ ಮಲ್ಪುನ ಕಾರಣ ಮರೆತು ಪೋಂಡು. ನಿಕುಲು ಜೋಕುಲೆಗಂತೂ ವೈಕುಂಠ ಮಸ್ತ್ ಕೈತಲ್ಡ್ ತೋಜುಂಡು. ನನ ಒಂತೆ ಸಮಯನೇ ಉಂಡು. ನೆನಪುದ ಯಾತ್ರೆಡೆ ಕೊರತೆ ಉಪ್ಪುನ ಕಾರಣ ನಲ್ಲ ಸಮಯ ಉಂಡು ಪಂದ್ ತೆರಿವೆರ್. ನೆನಪುದ ಯಾತ್ರೆ ಏತ್ ಬೋಡೋ ಆತ್ ಇಜ್ಜಿ. ನಿಕುಲು ನಾಟಕದ ಅನುಸಾರ ಸಂದೇಶನು ಮುಟ್ಟವರು. ಏರೆಗ್ಲಾ ಸಂದೇಶ ಕೊರ್ಪುಜಿ ಪಂಡರ್ಡ ಸರ್ವಿಸ್ ಮಲ್ಪುಜಲ್ ಪಂದಿತ್ತಂಡ ಇಡೀ ಪ್ರಪಂಚಡ್ ಸಂದೇಶನು ಮುಟ್ಟಾವೊಡು. ಪಂಡ ಬಾಬಾ ಪನ್ಪೆರ್ ಎನನ್ ಒರಿಯನೆ ನೆನಪು ಮಲ್ಪುಲೆ ಪಂದ್. ಗೀತೆನ್ ಓದುನಕುಲು ತೆರಿಯೊಂದೆರ್ ಒಂಜೇ ಗೀತಾ ಶಾಸ್ತ್ರವಾದುಂಡು. ಇಂದೆಟ್ ಮಹಾ ವಾಕ್ಯಲುಂಡು. ಆಂಡ ಇಂದೆಟ್ ಕೃಷ್ಣ ಭಗವಾನ್ ವಾಚ ಪಂದ್ ಬರೆಪುನೆರ್ದಾವರ ಏರೆನ್ಲ ನೆನಪು ಮಲ್ಪುನಿ. ಭಲೆ ಶಿವನ ಭಕ್ತಿ ಮಲ್ಪುವೆರ್ ಆಂಡ ಶ್ರೀಮತದ ಲೆಕ ನಡಪೆರೆ ಯಥಾರ್ಥ ಜ್ಞಾನ ಇಜ್ಜಿ. ಈ ಸಮಯಡು ನಿಕ್ಲೆಗ್ ಈಶ್ವರ್ಯ ಮತ ತಿಕ್ಕುಂಡು. ಇಂದೆಕ್ ಸುರುಕು ಮಾನವ ಮತ ಇತ್ತುಂಡು. ರಡ್ಡನೆಲ ರಾತ್ರಿ ಪಗೆಲ್ದ ಅಂತರ ಉಂಡು ಪಂಡ ರಡ್ಡೆಟ್ಲ. ಈಶ್ವರ ಸರ್ವವ್ಯಾಪಿ ಪಂದ್ ಮಾನವ ಮತ ಪನ್ಪುಂಡು. ಸರ್ವವ್ಯಾಪಿ ಅತ್ತು ಪಂದ್ ಈಶ್ವರ ಮತ ಪನ್ಪುಂಡು. ಬಾಬಾ ತೆರಿಪವೆರ್ ಯಾನ್ ಸ್ವರ್ಗದ ಸ್ಥಾಪನೆ ಮಲ್ಪೆರೆ ಬೈದೆ ಪಂದಿತ್ತಂಡ ಅವಶ್ಯವಾದಿಂದು ನರಕವಾದುಂಡು. ಮುಲ್ಪ ಪಂಚ ವಿಕಾರಲು ಮಾತೆರಡಲ ಪ್ರವೇಶಾಪುನ ವಿಕಾರಿ ಪ್ರಪಂಚವಾದುಂಡು. ಆಯ್ನೆರ್ದಾವರನೆ ನಿರ್ವಿಕಾರಿಯಾದ ಮಲ್ಪೆರೆ ಯಾನು ಬರ್ಪೆ. ಏರು ಈಶ್ವರನ ಜೋಕುಲಾದುಪ್ಪೆರು ಅಕಲ್ನ ಕೈತಲ್ ವಿಕಾರ ಅಂತ ಉಪ್ಪೆರೆ ಸಾಧ್ಯ ಇಜ್ಜಿ. ರಾವಣಗ್ 10 ತರೆಕುರು ಇತ್ತಿಲೆಕನೆ ತೋಜುಂಡು. ರಾವಣನ ಸೃಷ್ಟಿ ನಿರ್ವಿಕಾರಿಯಾದುಂಡು ಪಂದ್ ಏಪಲ ಏರ್ಲ ಪನ್ಪುಜೆರ್. ನಿಕ್ಲೆಗ್ ಗೊತ್ತುಂಡು ಇತ್ತೆ ರಾವಣ ರಾಜ್ಯವಾದುಂಡು. ಮಾತೆರಡಲ ಪಂಚವಿಕಾರಲುಂಡು. ಸತ್ಯಯುಗಟು ರಾಮರಾಜ್ಯ ಉಪ್ಪುಂಡು. ಒವ್ವೇ ವಿಕಾರ ಉಪ್ಪುಜಿ. ಈ ಸಮಯಡು ಮನುಷ್ಯರು ಏತೊಂಜಿ ದುಃಖಿಯಾದುಲ್ಲೆರ್. ಶರೀರಗ್ ಏತೊಂಜಿ ದುಃಖ ಆಪುಂಡು. ಆಯ್ನೆರ್ದಾವರ ಇಂದು ದುಃಖಧಾಮವಾದುಂಡು. ಸುಖಧಾಮಡಂತೂ ಶಾರೀರಿಕ ದುಃಖಲ ಉಪ್ಪುಜಿ. ಮುಲ್ಪ ಅಂತೂ ಏತೊಂಜಿ ಆಸ್ಪತ್ರೆಲು ಜಿಂಜಿದುಂಡು. ಇಂದೆಕ್ ಸ್ವರ್ಗ ಪಂದ್ ಪನ್ಪುನ್ಲ ಸಹ ತಪ್ಪಾದುಂಡು. ಆಯ್ನೆರ್ದಾವರ ತೆರಿಯೊಂದು ಬೇತೆಕ್ಲೆಗ್ಲ ತೆರಿಪಾವೊಡಾಪುಂಡು. ಆ ವಿದ್ಯೆ ಏರೆಗ್ಲ ತೆರಿಯರೆಗಾದ್ ಅತ್ತು. ಪರೀಕ್ಷೆನ್ ತೇರ್ಗಡೆ ಮಲ್ತೆರಂದಿತ್ತಂಡ ನೌಕರಿಗೆ ಸೇರೋಡಾಪುಂಡು ಸೇರುವೆರ್. ಮುಲ್ಪಂತು ನಿಕುಲು ಮಾತೆರೆಗ್ಲ ಸಂದೇಶ ಕೊರಡಾಪುಂಡು. ಕೇವಲ ಒರಿ ಬಾಬನೇ ಕೊರ್ಪೆರೆ. ಏರ್ ಮಸ್ತ್ ಬುದ್ಧಿವಂತೆರುಪ್ಪೆರೋ ಅಕಲೆಗ್ ಶಿಕ್ಷಕರು ಪಂದ್ ಪನೊಡಾಪುಂಡು. ಏರು ಬುದ್ಧಿವಂತರತ್ತೋ ಅಕಲೆಗ್ ವಿದ್ಯಾರ್ಥಿಲು ಪಂದ್ ಪನೊಡಾಪುಂಡು. ನಿಕುಲು ಮಾತೆರೆಗ್ಲ ಸಂದೇಶನ್ ಕೊರಡಾಪುಂಡು. ಅಕ್ಲೆನ್ ಪ್ರಶ್ನೆ ಮಲ್ಪೊಡಾಪುಂಡು. ಭಗವಂತನ ತೆರಿಯೊಂದರ. ಆರಂತು ಮಾತೆರ್ನಲ ಅಪ್ಪಾದುಲ್ಲೆರ್. ಆಯ್ನೆರ್ದವರ ಮೂಲ ಪಾತೆರ ಬಾಬನ ಪರಿಚಯನ ಕೊರ್ಪುನಾದುಂಡು. ದೇಪಂಡ ಆರು ಏರೆಗ್ಲ ಗೊತ್ತಿಜ್ಜಿ. ಶ್ರೇಷ್ಠಾತಿ ಶ್ರೇಷ್ಠ ಬಾಬಾ ಇಡೀ ವಿಶ್ವನು ಪಾವನ ಮಲ್ಪುನಾರಾದುಲ್ಲೆರ್. ಇಡೀ ವಿಶ್ವ ಪಾವನ ಆದಿತ್ತಂಡು ಅಪಗ ಭಾರತನೇ ಇತ್ತಂಡು. ಬೊಕ್ಕ ಒವ್ವೇ ಧರ್ಮದಕುಲು ಎಂಕುಲು ಪೊಸ ಪ್ರಪಂಚಡು ಬೈದ ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಅಕುಲಂತೂ ಎಂಕ್ಲೆರ್ದಲ ದುಂಬೆ ಏರೋ ಇತ್ತುದು ಪೋತೆರು ಪಂದ್ ತೆರಿವೆರು. ಅಕುಲೆರ್ದಲ ದುಂಬು ಅವಶ್ಯವಾದ ಏರೋ ಇತ್ತೆರು. ಬಾಬಾ ತೆರಿಪೆರು ಯಾನ್ ಈ ಬ್ರಹ್ಮನ ಶರೀರಡು ಪ್ರವೇಶ ಮಲ್ಪೆ. ಬ್ರಹ್ಮನ ಶರೀರಡು ಬರ್ಪೆರಂದಿತ್ತಂಡ ಏರೋ ಏರ್ಲ ನಂಬುಜೆರು. ಅರೇ ಬ್ರಾಹ್ಮಣರಂತ ಅವಶ್ಯವಾದ ಬೋಡು. ಬ್ರಾಹ್ಮಣರು ಒಲ್ಪೊರ್ದು ಬರ್ಪೆರು. ಅವಶ್ಯವಾದ ಬ್ರಹ್ಮರ್ದೇ ಬರ್ಪೆರತ್ತೆ. ಎಡ್ಡೆ ವಿಷಯ. ಬ್ರಹ್ಮನ ಅಪ್ಪ ಪಂದ್ ಏಪಾಂಡಲ ಕೇಂದರ.
ಆರ್ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದುಲ್ಲೆರ್. ಆರ್ನ ಸಾಕಾರ ಬಾಬಾ ಏರ್ಲ ಇಜ್ಜೆರ್. ಬ್ರಹ್ಮನ ಸಾಕಾರಿ ಅಪ್ಪ ಉಲ್ಲೆರ್. ಏರ್ ಏರ್ ತೆರಿಪಾಯೆರೆಲ ಸಾಧ್ಯ ಇಜ್ಜಿ. ಬ್ರಹ್ಮನ ಗಾಯನ ಉಂಡು, ಪ್ರಜಾಪಿತ ಗಾಯನಲ ಉಂಡು. ಎಂಚ ನಿರಾಕಾರ ಶಿವಬಾಬಾ ಪಂದ್ ಪನ್ಪೆರ್. ಆರ್ನ ಅಪ್ಪನ್ ತೆರಿಪಲೆ. ಬೊಕ್ಕ ಸಾಕಾರ ಪ್ರಜಾಪಿತ ಬ್ರಹ್ಮನ ಅಪ್ಪನ್ ತೆರಿಪಲೆ. ಶಿವಬಾಬಾ ಅಂತೂ ದತ್ತು ಮಲ್ತೊಂದಿಜೆರ್. ಬೇರು ದತ್ತು ಮಲ್ತೊಂದೆರ್. ಬೇರೆನ್ ಶಿವಬಾಬಾ ದತ್ತು ಮಲ್ತೊಂದೆರಿಂದು ಪನ್ಪೆರ್. ವಿಷ್ಣುನು ಶಿವಬಾಬಾ ದತ್ತು ಮಲ್ತೊಂದೆರ್ ಪಂದ್ ಪನ್ಪುಜೆರ್. ಇಂದು ಅಂತೂ ನಿಕ್ಲೆಗ್ ಗೊತ್ತುಂಡು. ಬ್ರಹ್ಮನೇ ವಿಷ್ಣು ಆಪೆರ್. ದತ್ತು ಆದಿಜ್ಜಾಂಡ್. ಶಂಕರಗಾದೆ ಪಂತೆರ್ ಆಂಡ ಆರ್ನ ಒವ್ವೆ ಪಾತ್ರ ಇಜ್ಜಿ. ಬ್ರಹ್ಮರ್ದು ವಿಷ್ಣು, ವಿಷ್ಣುರ್ದು ಬ್ರಹ್ಮ ಇಂದು 84 ಜನ್ಮದ ಚಕ್ರವಾದುಂಡು. ಬೊಕ್ಕ ಶಂಕರರ್ದು ಬರ್ಪೆರ್ ಪಂಡ ಶಂಕರೆ ಒಲ್ಪೊರ್ದು ಬರ್ಪೆರ್. ಆರ್ನ ರಚನೆ ಒಲ್ಪೊಂಡು. ಬಾಬಾಗಂತೂ ರಚನೆ ಉಂಡು. ಆರ್ ಮಾತ ಆತ್ಮದಲ ಅಪ್ಪಾದುಲ್ಲೆರ್. ಬೊಕ್ಕ ಬ್ರಹ್ಮನ ರಚನೆ ಬೊಕ್ಕ ಮಾತ ಮನುಷ್ಯರಾದುಲ್ಲೆರ್. ಶಂಕರನ ರಚನೆ ಒಲ್ಪೊಂಡು. ಶಂಕರರ್ದು ಒವ್ವೆ ಮನುಷ್ಯ ಪ್ರಪಂಚ ರಚನೆ ಆಪುಜಿ. ಬಾಬಾ ಬತ್ತದು ಇಂದು ಮಾತ ಪಾತೆರೊನು ತೆರಿಪದು ಕೊರ್ಪೆರ್. ಆಂಡಲ ಸಹ ಜೋಕುಲು ಪದೇ ಪದೇ ಮರೆತು ಪೋಪೆರ್. ಪ್ರತಿಯೊರಿಯನ ಬುದ್ಧಿಲ ನಂಬರ್ ವಾರ್ ಉಂಡತ್ತೆ. ಏತ್ ಬುದ್ಧಿ ಉಪ್ಪುಂಡೋ ಆತ್ ಶಿಕ್ಷಕೆರ್ನ ವಿದ್ಯೆನ್ಲ ಧಾರಣೆ ಮಲ್ಪೆರೆ ಸಾಧ್ಯ. ಇಂದು ಬೇಹದ್ದದ ವಿದ್ಯೆಯಾದುಂಡು. ವಿದ್ಯೆದ ಅನುಸಾರನೆ ನಂಬರ್ ವಾರ್ ಪದವಿನ ಪಡೆಯುವೆರು. ಭಲೆ ಮನುಷ್ಯರೆರ್ದು ದೇವತೆ ಆಪುನ ವಿದ್ಯೆ ಒಂಜೇ ಆದುಂಡು. ಆಂಡ ರಾಜಧಾನಿ ಸ್ಥಾಪನೆಯಾವೊಂದುಂಡತ್ತೆ. ಇಂದು ಸಹ ನಿಶ್ಚಯ ಬುದ್ಧಿಡ್ ಬರೋಡಾಪುಂಡು. ಎಂಕುಲು ವಾ ಪದವಿನ ಪಡೆಪ ರಾಜರಾಪುನಂತೂ ಪರಿಶ್ರಮದ ಕೆಲಸ ಆದುಂಡು. ರಾಜನ ಕೈತಲ್ ದಾಸದಾಸಿಯರು ಬೋಡು. ದಾಸದಾಸಿಯರು ಏರಾಪೆರು ಪನ್ಪುನೆಲ್ಲ ನಿಕುಲು ತೆರಿಯೊನೊಲಿ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪ್ರತಿಯೊರಿಗಳ ದಾಸಿಯರು ತಿಕ್ಕುವೆರು. ಐರ್ದವರ ಜನ್ಮ ಜನ್ಮಾಂತರ ದಾಸದಾಸಿಯರಾಪುನಂಚಿನ ಪುರುಷಾರ್ಥ ಮಲ್ಪೆರ ಬಲ್ಲಿ. ಶ್ರೇಷ್ಠ ಪದವಿನೇ ಪಡೆಪುನ ಪುರುಷಾರ್ಥ ಮಲ್ಪೊಡು. ಐರ್ದವರ ಸತ್ಯವೈನ ಶಾಂತಿ ಬಾಬನ ನೆನಪುಡುಂಡು. ಬುದ್ಧಿ ಒಂತೆ ಆ ಕಡೆ ಈ ಕಡೆ ಪೋಂಡೊಂದಿತ್ತುಂಡ ಸಮಯ ವ್ಯರ್ಥ ಆಂಡ್. ಸಂಪಾದನೆ ಕಡಿಮೆ ಆಪುಂಡು. ಸತೋ ಪ್ರಧಾನ ಆಯೆರೆ ಸಾಧ್ಯ ಇಜ್ಜಿ. ಬಾಬಾ ಇನ್ನೆಲ್ಲ ತೆರಿಪದು ಕೊರ್ತೆರ್. ಕೈರ್ದು ಕೆಲಸ ಮಲ್ತೊಂದುಪ್ಪುಲೆ, ಮನಸ್ಸುರ್ದು ಬಾಬನ ನೆನಪು ಮಲ್ಪುಲೆ. ಶರೀರನು ಆರೋಗ್ಯವಂತ ಆದ್ ದೀವೊನ್ರೆ ಭಲೆ ಬಲಿಪುನೇನು ತಿರುಗುನೇನು ಮಲ್ಪುಲೆ. ಅಂಡ ಬುದ್ಧಿಡ್ ಬಾಬನ ನೆನಪುಪ್ಪಡ್. ಒಂಜಿ ವೇಳೆ ಏರಾಂಡಲ ಜೊತೆಟಿತ್ತೆರಡ ಬೊರ್ಚಾಂದಿನ ಪಾತೆರನು ಪಂಡ್ರೆ ಬಲ್ಲಿ. ಇನ್ನು ಅಂತೂ ಪ್ರತಿಯೊರನ ಮನಸಾಕ್ಷಿ ಪನ್ಪುಂಡು. ಬಾಬಾ ತೆರಿಪಾಯೆರ್ ಜೋಕುಲೆ ಇಂಚಿನ ಸ್ಥಿತಿಟ್ ಇತ್ತದು ತಿರುಗುಲೆ. ಎಂಚ ಪಾದ್ರಿಲು ಸಂಪೂರ್ಣ ಶಾಂತಿಡ್ ಪೋಪೆರು. ನಿಕುಲು ಅಂತೂ ಜ್ಞಾನದ ಪಾತೆರಂತೂ ಇಂದುವೇ ಸಮಯ ಪಾತೆರುಜರು. ನಾಲೈನ್ ಶಾಂತಿಡ್ ಶಿವಬಾಬನ ನೆನಪುದ ರೇಸ್ ಮಲ್ಪೊಡು. ಎಂಚ ಭೋಜನದ ಸಮಯಡು ಬಾಬಾ ತೆರಿಪಾಯೆರು. ನೆನಪುಡಿತದು ಸ್ವೀಕಾರ ಮಲ್ಪುಲೆ. ತಮ್ಮ ಚಾರ್ಟುಂದಿಲೆ. ಬ್ರಹ್ಮ ಬಾಬಾ ತಮ್ಮ ಅನುಭವನು ತೆರಿಪಾಯೆರು. ಯಾನ ಮರೆತು ಪೋಪೆ, ನೆನಪುಡಿತದು ಸ್ವೀಕಾರ ಮಲ್ಪೊಡು ಪಂದು ಪ್ರಯತ್ನ ಮಲ್ಪೆ. ಬಾಬಾ ಯಾನ ಸಂಪೂರ್ಣ ಸಮಯ ನೆನಪುಡುಪ್ಪೆ. ಈರ್ ಎನ್ನ ಕೆಮ್ಮುನು ಉಂತಲೆ, ಮಧುಮೇಹನು ಕಡಿಮೆ ಮಲ್ಪುಲೆ ಪಂದು ಬಾಬಾಗ ಪನ್ಪೆ. ಎನ್ನ ಜೊತೆ ವಾ ಪರಿಶ್ರಮ ಉಂಡೋ ಐನು ತೆರಿಪವೆ. ಆಂಡ ಯಾನೆ ಮರೆತು ಪೋಪೆ.
ಐರ್ದಾವರ ಕೆಮ್ಮು ಎಂಚ ಕಡಿಮೆ ಆಪುಂಡು? ಬಾಬನ ಜೊತೆ ವಾ ಪಾತೆರನು ಪನ್ಪನೋ ಐನ್ ಸತ್ಯವಾದ್ ತೆರಿಪವೆ. ಬಾಬಾ ಜೋಕುಲೆಗ್ ತೆರಿಪವೆರ್, ಜೋಕುಲು ಬಾಬಾಗ್ ತೆರಿಪವುಜೆರ್. ಸಂಕೋಚ ಆಪುಂಡು. ಕಜವು ಅಡಿಪುನಗ ಭೋಜನ ತಯಾರು ಮಲ್ಪುನಗಲ ಸಹ ಶಿವಬಾಬನ ನೆನಪುಡು ತಯಾರು ಮಲ್ತರ್ಡ ಐಟ್ ಶಕ್ತಿ ಇಪ್ಪುಂಡು. ಇಂದು ಸಹ ಯುಕ್ತಿ ಬೋಡು. ಇಂದೆಟ್ ನಿಕುಲ್ನನೆ ಕಲ್ಯಾಣ ಆಪುಂಡು. ಕುಡ ನಿಕುಲು ನೆನಪುಡು ಕುಲ್ಲುನಗ ಬೇತೆಕ್ಲೆಗ್ಲ ಆಕರ್ಷಣೆ ಆಪುಂಡು. ಪರಸ್ಪರ ಆಕರ್ಷಣೆ ಆಪುಂಡತ್ತೆ. ಏತ್ ನಿಕುಲು ಹೆಚ್ಚಿನ ನೆನಪುಡು ಉಪ್ಪರೋ ಆತ್ ಶಾಂತ ಆದ್ ಬುಡ್ಪುನವು. ಡ್ರಾಮಾನುಸಾರ ಒರಿಯಗ್ ನನೊರಿಯನ ಮಿತ್ತ್ ಪ್ರಭಾವ ಬೂರುಂಡು. ನೆನಪುದ ಯಾತ್ರೆ ಅಂತೂ ಮಸ್ತ್ ಕಲ್ಯಾಣಕಾರಿಯಾದುಂಡು. ಇಂದೆಟ್ ಸುಳ್ಳು ಪನ್ಪುನ ಅವಶ್ಯಕತೆ ಇಜ್ಜಿ. ಸತ್ಯಬಾಬನ ಜೋಕುಲಾದುಲ್ಲರ್. ಐರ್ದವರ ಸತ್ಯವಾದ್ ನಡಪೊಡು. ಜೋಕುಲೆಗಂತೂ ಮಾತಲ ತಿಕ್ಕುಂಡು. ವಿಶ್ವದ ರಾಜ್ಯಭಾಗ್ಯ ತಿಕ್ಕುಂಡು ಪಂದಿತ್ತಂಡ ಲೋಭಗ್ ವಶ ಆದ್ ಪತ್ತಿರುವ ಜೊತೆ ಸೀರೆಯನ್ನು ದಾಯೆಗ್ ಸಂಗ್ರಹ ಮಲ್ಪೆರ್. ಒಂಜಿ ವೇಳೆ ಮಸ್ತ್ ವಸ್ತುನು ಸಂಗ್ರಹಣೆ ಮಲ್ತೊಂದಿತ್ತೆರ್ಡ ಸೈಪುನ ಸಮಯಡ್ಲ ನೆನಪು ಬತ್ತು ಬುಡ್ಪುಂಡು. ಆಯ್ನೆರ್ದವರ ಒಂಜಿ ಉದಾಹರಣೆಯನ್ನು ತೆರಿಪವೆರ್. ಸ್ತ್ರೀಯ ಅಕ್ಲೆ ಪನ್ಪೆರ್, ಈ ಕೋಳನ್ ಸಹ ಬುಡ್ದು ಬುಡ್ಲೆ, ಈ ಕೋಲುನ್ಲ ಬುಡ್ದು ಬುಡ್ಲೆ. ಇಜ್ಜಿ ಪಂದಿತ್ತಂಡ ಇಂದು ಸಹ ನೆನಪುಗೆ ಬರ್ಪುಂಡು. ಎಂಚಿನಲ ನೆನಪು ಬರ್ರೆ ಬಲ್ಲಿ. ಇಜ್ಜಿ ಪಂದಿತ್ತಂಡ ನಿಕ್ಲೆಗಾದೆ ಕಷ್ಟನು ಕನಪರು. ಸುಳ್ಳು ಪನ್ಪುನೆರ್ದವರ ಒಂಜೆಕ್ ನೂದೆತ್ತಾತ್ ಪಾಪ ಆಪುಂಡು. ಶಿವಬಾಬನ ಭಂಡಾರ ಸದಾ ಜಿಂಜಿದುಪ್ಪುಂಡು. ಐರ್ದವರ ಹೆಚ್ಚಾದ್ ದೀವೊನ್ನ ಅವಶ್ಯಕತೆ ಅಂಡಲ ದಾದ. ಏರ್ನಾಂಡಲ ಕಳ್ಳತನ ಆಂಡ ಅಕ್ಲೆಗ್ ಮಾತಲ ಕೊರೊಡಾಪುಂಡು. ಐರ್ದವರ ನಿಕುಲು ಜೋಕ್ಲೆಗ್ ಬಾಬರ್ದ್ ರಾಜ್ಯ ಭಾಗ್ಯನೇ ತಿಕ್ಕುಂಡು ಪನ್ನಗ ಈ ವಸ್ತ್ರೊಲು ತಿಕ್ಕುಜೆ. ಕೇವಲ ವ್ಯರ್ಥವಾದ ಖರ್ಚು ಮಲ್ಪೆರೆ ಬಲ್ಲಿ. ದಾಯೆ ಪಂಡ ಸ್ವರ್ಗದ ಸ್ಥಾಪನೆಡ್ ಅಬಲೆಯರೇ ಸಹಯೋಗ ಕೊರ್ಪೆರ್. ಅಂಚಿನಕಲ್ನ ಕಾಸುನು ವ್ಯರ್ಥವಾದ್ ಖರ್ಚು ಮಲ್ಪೆರೆ ಬಲ್ಲಿ. ಅಕುಲು ನಿಕಲ್ನ ಪಾಲನೆ ಮಲ್ಪೆರಂದಿತ್ತಂಡ ಅಕಲ್ನ ಪಾಲನೆ ಮಲ್ಪುನವು ನಿಕಲ್ನ ಕರ್ತವ್ಯವಾದುಂಡು. ಇಜ್ಜಿ ಪಂದಿತ್ತಂಡ ನಿಕಲ್ನ ತರೆತ ಮಿತ್ತ್ ಒಂಜೆಕ್ ನೂದೆತ್ತಾತ್ ಪಾಪ ಏರುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಬಾಬನ ನೆನಪುಡು ಕುಲ್ಲುನಂಚಿನ ಸಮಯಡು ಬುದ್ಧಿ ಒಂತೆಲ ಆ ಕಡೆ ಈ ಕಡೆ ತಿರುಗೆರೆ ಬಲ್ಲಿ. ಸದಾ ಸಂಪಾದನೆ ಜಮಾ ಆವೊಂದುಪ್ಪಾಡು. ನೆನಪು ಈ ರೀತಿ ಉಪ್ಪಾಡು. ಅಲ್ಪ ಸಂಪೂರ್ಣ ಶಾಂತಿಯಾದ ಬುಡಾಡು. ರಡ್ಡು ಶರೀರನು ಆರೋಗ್ಯವಾದ ದೀವೊಂಡ್ರೆ ನಡಪೆರೆ ತಿರುಗೆರೆ ಪೋಪರಂದಿತ್ತಂಡ ಪರಸ್ಪರ ಪರಚಿಂತನೆ ಮಲ್ಪೆರೆ ಬಲ್ಲಿ. ನಾಲಿಗೇನು ಅತನ ನಾಲೈನು ಶಾಂತಿ ದೀವೊಂದು ಬಾಬನ ನೆನಪು ಮಲ್ಪನ ರೇಸ್ ಮಲ್ಪಡಾಪುಂಡು. ಭೋಜನನು ಬಾಬನ ನೆನಪುಡು ಸೇವನೆ ಮಲ್ಪಡಾಪುಂಡು. ವರದಾನ. ನಿಶ್ಚಯ ಬುದ್ಧಿದಕುಲಾದ ಬಲಹೀನ ಸಂಕಲ್ಪದ ಬಲೆಕುಲೆನ್ ಸಮಾಪ್ತಿ ಮಲ್ಪುನಂಚಿನ ಸಫಲತಾ ಸಂಪನ್ನ ಭವ. ಇಡೆ ಮುಟ್ಟಗಲ ಮಸ್ತ್ ಜೋಕುಲು ಬಲಹೀನ ಸಂಕಲ್ಪನು ಸ್ವಯಂ ಪಿದೈಗ್ ತೋಜಿಪವೆರ್. ಆಪುಂಡೋ ಇಜ್ಜೋ ಎಂಚಿನ ಆಪುಂಡೋ ಪಂದ್ ಯೋಚನೆ ಮಲ್ಪೆರ್. ಇಂಚಿನ ಬಲಹೀನ ಸಂಕಲ್ಪಲೇ ಗೋಡೆಯಾದ ಬುಡ್ಪುಂಡು. ಬೊಕ್ಕ ಸಫಲತೆ ಆ ಗೋಡೆದ ಉಳೈಗ್ ಮುಚ್ಚಿದು ಬುಡ್ಪುಂಡು. ಮಾಯೆ ಬಲಹೀನ ಸಂಕಲ್ಪದ ಬಲೆ ಪರಡ್ದು ಬುಡ್ಪುಂಡು. ಅವ್ವೇ ಬಲೆಟು ತಿಕ್ಕುದು ಬೂರುವೆರು. ಆಯ್ನೆರ್ದವರ ಯಾನು ನಿಶ್ಚಯ ಬುದ್ಧಿ ವಿಜಯಾದುಲ್ಲೆ. ಸಫಲತೆಯನ್ನು ಜನ್ಮಸಿದ್ಧ ಅಧಿಕಾರವಾದುಂಡು. ಏನು ಸ್ಮೃತಿರ್ದು ಬಲಹೀನ ಸಂಕಲ್ಪವನ್ನು ಸಮಾಪ್ತಿ ಮಲ್ಪುಲೆ. ಸ್ಲೋಗನ್.
ಮೂಜಿನೇ ಜ್ವಾಲಾಮುಖಿ ನೇತ್ರ ಓಪನ್ ಉಪ್ಪುನಗ ಮಾಯೆ ಶಕ್ತಿಹೀನ ಆದ್ ಬುಡ್ಪುಂಡು. ಅಚ್ಚ, ಓಂ ಶಾಂತಿ.